ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Meghana Vlogs. Friends, ಇವತ್ತು ಯಾವರ ಶುಕ್ರವಾರ, ಗುರುವಾರ ಅಂತಿದ್ದೀನಿ, ಶುಕ್ರವಾರ. ಇವತ್ತು ಶುಕ್ರವಾರದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಹುಚ್ಚಿ ಥರ ಆಗಿಬಿಟ್ಟಿದ್ದೀನಿ, ಫುಲ್ ಬಿಸಿಲು. ಇವಾಗ ಆಲ್ರೆಡಿ 11:30 ಆಗಿದೆ, ಸಿಕ್ಕಾಪಟ್ಟೆ ಬಿಸಿಲು. ನನಗಂತೂ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡಿ ಬಿಸಿಲಲ್ಲಿ ಫುಲ್ಲು ಹುಚ್ಚಿ ಥರ ಆಗೋಗ್ಬಿಟ್ಟೆ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಆಲ್ರೆಡಿ ಇವತ್ತು ಗೆಸ್ಟೆಲ್ಲ ಇದ್ದರು, ಇವತ್ತೆಲ್ಲ ಚೆಕ್ಇನ್ ಆಯಿತು. ಒಬ್ರದ್ದೇ ಗ್ರೂಪ್ ಇತ್ತು, 20 ಮೆಂಬರ್ಸ್ ಗ್ರೂಪು. ಅವರೆಲ್ಲ ಇವಾಗ ಚೆಕ್ಇನ್ ಆದರೂ ಬಂದಿದ್ದಾರೆ. ಎಲ್ಲ ರೂಮೆಲ್ಲ ಕೊಟ್ಬಿಟ್ಟು ತೋರಿಸ್ಬಿಟ್ಟು ಬಂದಿದ್ದೀನಿ. ಮತ್ತು ಇನ್ಯಾರೂ ಇಲ್ಲ ಇವತ್ತು, ಅವ್ರದ್ದೊಂದೇ ಗ್ರೂಪ್ ಇರೋದು. ಮತ್ತು ನಾಳೆನೂ ಚೆಕ್ಇನ್ ಇದೆ, ಅಷ್ಟರೊಳಗೆ ನಾಳೆ ಸ್ವಲ್ಪ ಮ್ಯಾನೇಜ್ ಆಗುತ್ತೆ ಇವ್ರು ಸ್ವಲ್ಪ ಬೇಗ ಹೋದರೆ. ಮತ್ತು ಇವತ್ತು ಲಾಂಡ್ರಿಗೆ ಬೇರೆ ಕಳಿಸ್ಬೇಕು ಬಟ್ಟೆ ತರೋದಕ್ಕೆ, ಏಕೆಂದರೆ ನಾಳೆಗೆ ಬಟ್ಟೆ ಬೇಕು. ಹಾಗಾಗಿ ಇವತ್ತು ನಾನು ಮೊನ್ನೆನೇ ಕಳಿಸಿದ್ದೆ ಲಾಂಡ್ರಿಗೆ ಬಟ್ಟೆ ವಾಶಿಗೆ, ಹಾಗೆ ಇವತ್ತು ಕಳಿಸ್ಬೇಕು ಬಟ್ಟೆ ತೊಗೊಂಡು ಬರೋಕ್ಕೆ. ಹಾಗಾಗಿ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ ಗೈಸ್. ನೋಡಿ ಪಾರ್ಕಿಂಗ್ ಯಾವ ಥರ ಮಾಡಿಸಿದ್ದಾನೆ, ಚೆನ್ನಾಗಿ ಮಾಡಿಸಿದ್ದಾನೆ ಪಾರ್ಕಿಂಗ್ನ. ಮೊದಲಿರೋರು ಚೆನ್ನಾಗಿ ಮಾಡಿಸ್ತಾ ಇರಲಿಲ್ಲ, ಪಾಪ ಈ ಹುಡುಗ ಚೆನ್ನಾಗಿ ಮಾಡಿಸ್ತಾನೆ. ಇವೆರಡು ಕಾರ್ ಹೀಗೆ ಬಂದು ನಿಲ್ಲಿಸ್ಬಿಟ್ಟಿದ್ದಾನೆ, 3 ಕಾರು. ಬಟ್ ಅದಿಷ್ಟು ಕಾರ್ ನೋಡಿ ಲೈನಾಗಿ ನಿಲ್ಲಿಸಿದ್ದಾನೆ ಚೆನ್ನಾಗಿ. ಆ ಕಡೆ ಯಾವುದೂ ಇಲ್ಲ, ಈ ಕಡೆ ಮಾತ್ರ. ಆಲ್ರೆಡಿ 1:45 ಆಗಿದೆ. ನಾನು ಏನೂ ವ್ಲಾಗೇ ಮಾಡಿಲ್ಲ, ತುಂಬ ಬಿಸಿಲು. ಆಫೀಸ್ ರೂಮ್ ಬಿಟ್ಟು ಈಚೆನೇ ಹೋಗೋಕ್ಕೆ ಮನಸ್ಸಾಗಲ್ಲ, ಹಾಗಾಗಿ ಏನು ವ್ಲಾಗ್ ಮಾಡಿಲ್ಲ. ಇವಾಗ ಊಟಕ್ಕೆ ಹೋಗ್ತಾಯಿದ್ದೀನಿ ಮನೆಗೆ, ಅದಕ್ಕೆ ಒಂದು ವ್ಲಾಗ್ ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ. ಏನೂ ಮಾತಾಡೋಕ್ಕೆ ಮೂಡಿಲ್ಲ, ಫುಲ್ಲು ಬಿಸಿಲು, ತಲೆನೋವು. ಬೈ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. Hi guys, 4:30 already time. ನಾನು ಜಸ್ಟ್ ಒಂದು ಸತಿ ಪೂಲ್ ನೋಡೋಣ ಅಂತ ಹೋದೆ, ಯಾಕಂದರೆ ಪೂಲ್ ಮೇಲೆ ತುಂಬ ಕ್ರಶ್ ಆಗಿಬಿಟ್ಟಿದೆ ಅದಕ್ಕೆ. ಯಾಕಂದರೆ ಪೂಲ್ ನನ್ನ ಜವಾಬ್ದಾರಿ, ಅದನ್ನ ನೀಟಾಗಿ ಇಡಬೇಕು ಅಂತ. ಹಾಗಾಗಿ ಇವಾಗ ಇವರು ಗೆಸ್ಟೆಲ್ಲ ಇದ್ದರು, ಅವರೊಂದು 30 ಜನ ಇದ್ದಾರೆ. ಈ ಬೆಳಗ್ಗೆ ಎಷ್ಟು ಚೆಂದ ಇತ್ತು ಗೊತ್ತಾ, ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ ಗೈಸ್, ವೀಡಿಯೋನೇ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟೆ ನಾನು. ಬಂದ ತಕ್ಷಣ ನಾನು ವೀಡಿಯೋ ಮಾಡೋದು ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ ಮೊನ್ನೆಯಿಂದ, ಪೂಲ್ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಇವತ್ತಂತೂ ಸಕ್ಕತ್ತಾಗಿತ್ತು ಪೂಲು, ನಾನು ವೀಡಿಯೋ ಮಾಡ್ಕೊಳೋದು ಮರ್ತುಬಿಟ್ಟೆ. ಇವಾಗ ಹೋಗಿ ನೋಡ್ತಾ ಇದ್ದೀನಿ, ಇವರೆಲ್ಲ ಫುಲ್ ಬಿದ್ದು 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 ಒಂಥರ ಕಲರ್ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. ಮತ್ತೆ ಕ್ಲೋರಿನ್ ಹಾಕ್ಬಿಟ್ಟು ಫಿಲ್ಟ್ರೇಷನ್ ಆನ್ ಮಾಡಿ ಹೋಗಬೇಕು ಸಂಜೆ, ಇಲ್ಲಾಂದರೆ ಮತ್ತೆ ನಾಳೆ ಬರೋ ಗೆಸ್ಟ್ಗಳು ಕಂಪ್ಲೇಂಟ್ ಮಾಡ್ತಾರೆ. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಗೈಸ್, ಬೆಳಗ್ಗೆ ಅಂತೂ ಸಕ್ಕತ್ತಾಗಿತ್ತು. ಮತ್ತೆ ಇವಾಗೆಲ್ಲ ಕೆಡಿಸ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಅದೇನೋ ಬಣ್ಣ ಎಲ್ಲ ಮಾಡಿದ್ದಾರೆ ಅನಿಸುತ್ತೆ, ಯಾರೂ ನೋಡ್ಕೊಳ್ಳೇ ಇಲ್ಲ. ಹೋಳಿ ಹಬ್ಬ ಬೇರೆ ಅಲ್ವಾ ಇವತ್ತು, ಹಾಗಾಗಿ ಬಣ್ಣ ಏನೋ ಹಾಕ್ಬಿಟ್ಟಿದ್ದಾರೆ, ಅದೇನೋ ಗ್ರೀನ್ ಬಣ್ಣ ಏನೋ ಹಾಕ್ಬಿಟ್ಟಿದ್ದಾರೆ. ಅದ್ರ ಡಬ್ಬ ಎಲ್ಲ ಅಲ್ಲಿ ಕೆಳಗೆ ಬಿದ್ದಿತ್ತು. ನಾನು ಇವಾಗ ಹೋಗಿ ನೋಡಿಬಿಟ್ಟು ನನಗೆ ಶಾಕ್ ಆಗೋಯಿತು. ಹಾಗಾಗಿ ನೋಡಬೇಕು, ಆಮೇಲೆ ಫಿಲ್ಟ್ರೇಷನ್ ಎಲ್ಲ ಹಾಕಿ ಹೋಗ್ತೀನಿ. ಇವಾಗ ಇನ್ನೂ ಅವರು ಇದರಲ್ಲೇ ಇದ್ದಾರೆ, ಪೂಲಲ್ಲೇ ಇದ್ದಾರೆ. ಹೋದ್ಮೇಲೆ ಹಾಕ್ಬಿಟ್ಟು ನಾನು ಹೋಗೋ ಟೈಮಲ್ಲಿ ಕ್ಲೋರಿನ್ ಹಾಕ್ಬಿಟ್ಟು ಫಿಲ್ಟ್ರೇಷನ್ ಆನ್ ಮಾಡಿ ಹೋಗ್ತೀನಿ. ಹಾಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ನಾನು ಬೆಳಿಗ್ಗೆ ಬೆಳಿಗ್ಗೆ ವಿಶ್ ಮಾಡಿಲ್ಲ. ನಮ್ಮೂರಲ್ಲಿ, ಈ ಊರಲ್ಲಿ ಕನಕಪುರದಲ್ಲಿ ಜಾಸ್ತಿ ಹೋಳಿ ಹಬ್ಬ ಇಲ್ಲಿ ಈ ಊರಲ್ಲಿ ಯಾರೂ ಮಾಡ್ತಾನೇ ಇಲ್ಲ. ನಮ್ಮೂರಲ್ಲಂತೂ ಫುಲ್ ಇವತ್ತು ಹೋಳಿ, ಸಿಕ್ಕಾಪಟ್ಟೆ ಡ್ಯಾನ್ಸು ಮತ್ತು ಇದು ಎಲ್ಲ ಮಾಡ್ತಾಯಿದ್ರು. ಸ್ಟೇಟಸ್ ಎಲ್ಲ ನೋಡಿದೆ, ಚೆನ್ನಾಗಿರುತ್ತೆ ನಮ್ಮೂರ ಸೈಡು, ಅಂದರೆ ಸಿರ್ಸಿ ಸಿದ್ದಾಪುರ ಸೈಡ್ ಚೆನ್ನಾಗಿರುತ್ತೆ. ಹಾಗೆ ಸಿರ್ಸಿಲಿ ಬೇಡರ ವೇಷ ಕೂಡ ನಡೀತಾ ಇತ್ತು. ನಿನ್ನೆ ನಮ್ಮ ಚಿಕ್ಕಪ್ಪ ನೈಟು ಕಾಲ್ ಮಾಡಿಬಿಟ್ಟು ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದರು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸಿರ್ಸಿಲೂ ಕೂಡ ಬೇಡರ ವೇಷ ಎಲ್ಲವ. ಓಕೆ ಗೈಸ್, ವಿಡಿಯೋ ಜಾಸ್ತಿ ಮಾಡಿಲ್ಲ ಇವತ್ತು. ನೋಡೋಣ ಹೇಗೋಗುತ್ತೆ ಅಂತ. ಊರಿಗೆ ಬೇರೆ ಹೋಗಬೇಕು ನಾಳೆ ಒಂದಿನ ಅಷ್ಟೇ, ಭಾನುವಾರ ಹೊರಡಬೇಕು ಊರಿಗೆ. ಅಲ್ಲೊಂದು 2 ದಿನ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ತಾ ಇದ್ದೀವಿ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ನೋಡಿ ಇವಾಗ ಎಲ್ಲರೂ ಹೋಗಿದ್ದಾರೆ ಪೂಲಿಂದ. ಇವಾಗ ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ ಬೆಳಗ್ಗೆ ಎಷ್ಟು ಚೆಂದ ಇತ್ತು ಗೊತ್ತಾ, ಇವಾಗ ನೋಡಿ ಕಲರ್ ಹಿಂಗಾಗಿದೆ. ಮತ್ತೆ ಫಿಲ್ಟ್ರೇಷನ್ ಹಾಕಬೇಕು, ಕ್ಲೋರಿನ್ ಹಾಕ್ಬಿಟ್ಟು ಸರಿ ಹೋಗುತ್ತೆ. ನೋಡಿ ಕಲರೇ ಚೇಂಜ್ ಆಗಿಬಿಟ್ಟಿದೆ ಅವರೆಲ್ಲ ಬಂದು ಆಡಿದ್ದಕ್ಕೆ. ಎಲ್ಲ ಜಾಕೆಟ್ಗಳು ಹಂಗೆ ಹಿಂಗೆ ಬಿಸಾಡೋಗಿದ್ದಾರೆ. ನೋಡಿ ಇದೇನೋ ಬಣ್ಣದ ಡಬ್ಬಿ. ಈ ಗತಿ ಆಗಿದೆ. ಕ್ಲೋರಿನ್ ಡಾಲೋ ಯಾಶ್ ಪೂರಾ ಜಾಕೆಟ್ अंदर डालो.
नहीं नहीं, थोड़ा रुकने दो, क्योंकि पानी है ना इसमें। हाँ, पानी है इसमें। इतना अच्छा था पानी, इतना गंदा। कौन सा वाला क्लोरिन डालना?
मैं लेके आया ना कल, किधर है वो?
आज नहीं तो पक्का था।
ये निकल गया।
ಹ್ಞೂ ಕೇವ್. ಓ, ಮುರಿದು ಹಾಕಿದ್ದಾರೆ.
ଟିକେ ଟିକେ ବୋଲେ ଏଇଟା କ'ଣ ଏମିତି ଫିଲ୍ଟର ଅନ୍ କରିଦେବ ପୁରା ହବ ନା ଉଡ଼ିଯିବ।
ಫಿಲ್ಟ್ರೇಷನ್ ಆನ್ ಮಾಡೋಣ ಇವಾಗ. ಫುಲ್ ನೈಟ್ ಓಡಲಿ. ಫಿಲ್ಟ್ರೇಷನಲ್ಲೇ ಇದೆ. ಮೊನ್ನೆ ಕನಕಪುರ ಹೋದವಾಗ ಮಶ್ರೂಮ್ ತಂದಿದ್ದೆ, ಅದನ್ನು ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಚಪಾತಿ ಮಾಡಿಕೊಂಡು ಮಶ್ರೂಮ್ ಗ್ರೇವಿ ಮಾಡೋಣ ಅಂತ. ಮಶ್ರೂಮ್ ತಿಂದ್ಬಿಟ್ಟು ಕೂಡ ತುಂಬ ದಿನ ಆಗಿತ್ತು, ಹಾಗಾಗಿ ಮಾಡೋಣ ಅಂತ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ. ತಂದಿದ್ದ ದಿನ ತುಂಬ ಚೆನ್ನಾಗಿತ್ತು. ನಾನು 2 ದಿನ ಮಾಡಲೇ ಇಲ್ಲ, ಹಾಗಾಗಿ ಇವತ್ತು ಮಾಡ್ಕೊಬಿಡೋಣ, ಮತ್ತಿನ್ನು ಸಂಡೇ ಮತ್ತು ಊರಿಗೆ ಹೋಗಬೇಕಲ್ಲ, ಮತ್ತು ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವತ್ತೇ ಹಿಂದಿನ ದಿನವೇ ಮಾಡ್ಕೋತಾ ಇದ್ದೀನಿ. ನೀಟಾಗಿ ತೊಳ್ಕೊತಾ ಇದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಕೋಕೋ ಪಿಟ್ಸ್ ಥರ ಎಲ್ಲ ಇರುತ್ತೆ, ಹಾಗಾಗಿ. ಆಮೇಲೆ ನಾನು ಮಶ್ರೂಮ್ದೆಲ್ಲ ಮಾಡಾದಮೇಲೆ ನಾನು ಆಮೇಲೆ ನೆನ್ಪು ಮಾಡ್ಕೋತಾ ಇದ್ದೀನಿ, ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ. ಇದಕ್ಕೇನು ನಾನು ಜಾಸ್ತಿ ಏನೂ ಹಾಕಿಲ್ಲ. ಈರುಳ್ಳಿ ಟೊಮ್ಯಾಟೊ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹುರ್ಕೊಂಡು, ಅದಾದಮೇಲೆ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕಿಬಿಟ್ಟು, ಸ್ವಲ್ಪ ಅರಿಶಿನ ಹಾಕಿಬಿಟ್ಟು, ಉಪ್ಪು ಹಾಕಿಬಿಟ್ಟು ತಿರುಗಿಸ್ಕೊತಾ ಇದ್ದೀನಿ. ಆಮೇಲೆ ಮಶ್ರೂಮ್ ಹಾಕಿಬಿಟ್ಟು ತಿರ್ಗಿಸ್ಕೊತಾ ಇದ್ದೀನಿ. ಸ್ವಲ್ಪನೂ ನೀರು ಹಾಕಲ್ಲ, ಅದೇ ಫುಲ್ ನೀರು ಬಿಟ್ಕೊಳ್ಳುತ್ತೆ. ಏಕೆಂದರೆ ಅದರಲ್ಲೇ ಫುಲ್ ನೀರಿರೋದ್ರಿಂದ ನಾವು ನೀರು ಹಾಕಿಬಿಟ್ರೆ ತುಂಬ ತೆಳ್ಳಾಗ್ಬಿಡುತ್ತೆ. ಅದು ಕೂಡ ನೀರು ಬಿಟ್ಮೇಲೆ ಅದು ನಾನು ಲೈಟಾಗಿ ನಾನು ಹಾಕಿದವಾಗ ಲೈಟಾಗಿ ಏನು ನೀರೇ ಬಿಟ್ಟಿರಲಿಲ್ಲ, ಸ್ವಲ್ಪ ಒಣಗಿರೋ ಒಣಗಿರೋ ಥರ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಈ ಥರ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು 1-2 ನಿಮಿಷ ಬಿಟ್ಬಿಟ್ರೆ ಆಮೇಲೆ ಅದಾಗಿ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ನಾನೆಲ್ಲ ಅದನ್ನು ನೀರನ್ನ ಅದು ಇನ್ನೂ ಒಂಚೂರು ನೀರು ಬಿಡಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ಬಿಟ್ಕೊಂಡಿದೆ, ಸ್ವಲ್ಪ ಎಣ್ಣೆ ಕೂಡ ಬಿಟ್ಟಿದೆ. ಈ ಥರ ಚಪಾತಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಮತ್ತೆ ಮತ್ತೆ ತಿನ್ನಬೇಕು ಇದನ್ನೇ ಮಾಡಿಕೊಂಡು ಅಂತ ಅನಿಸುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಸಿಂಪಲ್ಲಾಗಿ ಈ ಥರ ಮಶ್ರೂಮ್ ಗ್ರೇವಿ ಮಾಡಿಕೊಂಡ್ರೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ನನಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಅವರೆಲ್ಲ ನಮ್ಮನೇಲಿ ಮುದ್ದೆ ತಿಂತಾರೆ ನೈಟ್ ಹೊತ್ತು. ನಾನು ಜಾಸ್ತಿ ಮುದ್ದೆ ತಿನ್ನಲ್ಲ, ಅಪರೂಪ. ಯಾವತ್ತಾರು ನಾನ್ ವೆಜ್ ಇದ್ದರೆ ಮಾತ್ರ ನಾನು ಮುದ್ದೆ ಮಾಡ್ಕೊಂಡು ತಿನ್ನೋದು. ನೋಡಿ, ಇವಾಗ ನನಗೊಬ್ಳಿಗೆ ನಾನು ಒಂದೆರಡು ಚಪಾತಿ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಊಟ ಎಲ್ಲ ಮುಗಿಸ್ಕೊಂಡು ಗಿರಿನ ಬಂದಿರಲಿಲ್ಲ, ಅವರೆಲ್ಲೋ ಆಚೆ ಹೋಗಿದ್ದರು. ಹಾಗೆ ಆಲ್ರೆಡಿ ಒಂದು 9:30 ಆಗಿತ್ತು. ಇವಾಗ ನಾನು ಹಾಸಿಗೆ ಬಟ್ಟೆ ಎಲ್ಲ ತೊಳೆಯೋಕೆ ಹಾಕಿದ್ದೆ. ಇವಾಗ ನಾನು ಹಾಸಿಗೆ ಹಾಸ್ಕೊಳ್ಳೋಣ ಅಂದ್ಬಿಟ್ಟು ಹಾಸ್ತಾ ಇದ್ದೀನಿ. ಆಲ್ರೆಡಿ 2 ದಿನಕ್ಕೆ ಒಂದು ಸತಿ ನಾನು ತೊಳಿತಾನೆ ಇರ್ತೀನಿ ಹಾಸಿಗೆ ಬಟ್ಟೆನ. ಯಾಕಂದರೆ ಜಾಸ್ತಿ ದಿನ ಬಿಡಲ್ಲ ನನಗೆ ಹಾಸಿಗೆ ಎಲ್ಲ ನೀಟಾಗಿರಬೇಕು. ಹಾಗಾಗಿ 2 ದಿನಕ್ಕೆ ಒಂದು ಸತಿ ಆದರೂ ನಾನು ಚೇಂಜ್ ಮಾಡ್ತಾನೇ ಇರ್ತೀನಿ ಹಾಸಿಗೆ ಬಟ್ಟೆ, ಮೇಲ್ಗಡೆ ಹಾಸಿಗೆನ. ಹಾಗಾಗಿ ಇವಾಗ ಚೇಂಜ್ ಮಾಡ್ಕೋತಾ ಇದ್ದೀನಿ. ಇವಾಗ ರೆಡ್ ಕಲರ್ ಹಾಕ್ತಾ ಇರೋದು, ಇನ್ನೊಂದು ಬ್ಲೂ ಕಲರ್ ಇದೆ ಅಲ್ಲ, ಅದನ್ನು ನಾನು ಅದು ವಾಶ್ ಮಾಡಿಬಿಟ್ಟಿದ್ದೆ ಇವತ್ತು. ಹಾಗಾಗಿ ನನಗೆ ಅದು ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಾದರೆ ಸೈಡು ಏನಂತಾರೆ ಎಲಾಸ್ಟಿಕ್ ಬರಲ್ಲ, ಬಂದಿಲ್ಲ. ಅದರಲ್ಲಾದರೆ ಎಲಾಸ್ಟಿಕ್ ಇದೆ. ಇನ್ನೊಂದು ಎಲಾಸ್ಟಿಕ್ ಇತ್ತು, ನಾನು ಅದು ವಾಶೇ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಇವತ್ತು ವಾಶಿಗೆ ಹಾಕಿ ಇವಾಗ ಇದನ್ನು ಹಾಸ್ಕೋತಾ ಇದ್ದೀನಿ. ಇನ್ನೇನು ನಾಳೆ ಊರಿಗೆ ಹೋಗಬೇಕಲ್ಲ, ಇದೊಂದು ರಾತ್ರಿ ಅಂದರೆ ಇದೊಂದು ರಾತ್ರಿ ಮಲ್ಗೋದಲ್ವ ಹಾಸಿಗೆ ಮೇಲೆ ಅಂದ್ಬಿಟ್ಟು ಮತ್ತು ಇದನ್ನೇ ಹಾಸ್ಕೊಳ್ಳೋಣ ಅಂದ್ಬಿಟ್ಟು ಹಾಸ್ಕೋತಾ ಇದ್ದೀನಿ. ಇವ್ರು ನೋಡಿ ಊಟ ಮಾಡಿ ಅಂತ ಅಂದರೆ ಇಲ್ಲಿ ಬಂದು ಲೆಕ್ಕ ಬರೀತಾ ಕೂತಿದ್ದಾರೆ.
ಕಪಿ ಬಡುತ್ತದೆ.
ರೀ ಏನಾರ ಮಾತಾಡು. ಆಯ್ತು ಮಾತಾಡ್ರಿ, ಆಯ್ತು.
ಏನು ಹೋಗೆ
ಏನಾರ ಊಟ ಮಾಡಲ್ಲ?
ಮಾಡಬೇಕು. ಲೆಕ್ಕ ಬರೆಯಕ್ಕೆ ಹೋಗಿ ಸೈಡ್ಗೆ.
I am really sorry. Hello guys, ಇವಾಗ 10 ಗಂಟೆ ಆಗಿದೆ. ಬ್ರಹ್ಮಗಂಟು ಸೀರಿಯಲ್ ನಡೀತಾ ಇದೆ. ನಾನಿನ್ನು ನೋಡಲ್ಲ, ನಾನಿನ್ನ ಬಿಡಲಾರೆ ನೋಡ್ತೀನಲ್ವ, ಅದು ಮುಗಿದ್ಮೇಲೆ ಅದು ಬಂದ್ಬಿಡುತ್ತೆ. ಹಾಗಾಗಿ ಅದು ಮುಗಿದ ತಕ್ಷಣ ನಾನು ಬಂದ್ಬಿಡ್ತೀನಿ ರೂಮ್ಗೆ, ಜಾಸ್ತಿ ನೋಡಲ್ಲ. ಗಿರಿ ಲೆಕ್ಕ ಬರಿತಾ ಇದ್ದಾರೆ ಆಚೆ. ಅವ್ರಿನ್ನ ಊಟ ಮಾಡಿ ಮಲ್ಗೋದು ಲೇಟ್ ಆಗುತ್ತೆ ಅನಿಸುತ್ತೆ. ನಾನು ಮಲ್ಕೋತೀನಿ. ನಾಳೆ ಶನಿವಾರ, ಸ್ವಲ್ಪ ಬೇಗ ಹೋಗಬೇಕು, ಗೆಸ್ಟ್ ಇದ್ದಾರೆ, ಪೂಲ್ ನೋಡಬೇಕು ನಾಳೆ ಹೋಗ್ಬಿಟ್ಟು. ಸ್ವಲ್ಪ ಇವತ್ತು ಗಲೀಜಾಗಿತ್ತಲ್ವ, ಹಾಗಾಗಿ ಕಣ್ಣಾಕು ಕೆಂಪಾಗಿರೋ ಥರ ಅನಿಸ್ತಿದೆ. ಓಕೆ, ನನಗೆ ಇಲ್ಲೊಂದು ಮತ್ತು ಇಲ್ಲೊಂದು ಪಿಂಪಲ್ ಆಗಿಬಿಟ್ಟಿದೆ ಚಿಕ್ಕಕ್ಕೆ, ಉರಿತಾ ಇದೆ. ಚಪಾತಿ ಮತ್ತು ಇದ್ರದ್ದು ಮಶ್ರೂಮ್ದು ಗೊಜ್ಜು ಮಾಡಿದ್ದೆ. ತಿಂದ್ಬಿಟ್ಟು ಸೀರಿಯಲ್ ಮುಗಿಸ್ಕೊಂಡು ಇವಾಗ ರೂಮ್ಗೆ ಬಂದೆ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಜಾಸ್ತಿ ಮಾಡೋಕ್ಕಾಗಿಲ್ಲ, ಬಿಸಿಲು ಗೈಸ್, ಜಾಸ್ತಿ ಆಚೆ ಎಲ್ಲ ಹೋಗೋಕ್ಕಾಗಲ್ಲ, ಹಾಗಾಗಿ ಜಾಸ್ತಿ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟು ನಿಮ್ಮ ಒಂದು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ನನ್ನ ವೀಡಿಯೋನ ಫುಲ್ಲಾಗಿ ನೋಡಿ, ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಎಲ್ರಿಗೂ.